ಇಲ್ಲಿ ತನಕ ಮಾಧುಸ್ವಾಮಿ ಸೆಡೆದು ನಿಂತ್ಕೊಂಡ್ಬಿಟ್ಟಿದ್ರು. ಯಾವುದೇ ಕಾರಣಕ್ಕೂ ನಾನು ಸೋಮಣ್ಣವ್ರ ಪರವಾಗಿ ಬಂದು ನನ್ನ ಮತ ಕೇಳಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ನಡುನಡುವೆ ಅವರು ಮುದ್ದಹನುಮೇಗೌಡರನ್ನು ಕೂಡ ಭೇಟಿ ಮಾಡಿ ಮುದ್ದಹನುಮೇಗೌಡರು ನನ್ನ ಆತ್ಮೀಯ ಸ್ನೇಹಿತರು ಅನ್ನುವಂಥ ಮಾತನ್ನು ಕೂಡ ಹೇಳಿದರು. ಏನೋ ಮಾಧುಸ್ವಾಮಿ ಸರಿ ಆಗದೇ ಇಲ್ಲ ಅನ್ನುವಂಥ ಮಾತಿತ್ತು. ಅಲ್ಲಿಗೆ ಇನ್ನು BS Yediyurappa entry ಕೊಟ್ಟರು, ಮಾಧುಸ್ವಾಮಿಯವರ ಮನವೊಲಿಸಿದರು. ಈಗ ಎಲ್ಲವೂ ಕೂಡ ಸುಖಾಂತ್ಯ. ಅಂದರೆ ಈಗ V Somanna ಪರ ಮಾಧುಸ್ವಾಮಿ ಪ್ರಚಾರ ಶುರು ಮಾಡಿದ್ದಾರೆ. ಅಂತೂ ಇಂತೂ ವಿಮುಖರಾದಂಥವರು, ವಿರುದ್ಧ ದಿಕ್ಕಲ್ಲಿದ್ದಂಥವರು ಒಂದಾಗಿದ್ದಾರೆ. ವಿ ಸೋಮಣ್ಣವರ ಪರವಾಗಿ ಮಾಧುಸ್ವಾಮಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ವರಿಷ್ಠರು ಏನೇನು ಪ್ರಯತ್ನ ಪಟ್ಟರು ಆ ಎಲ್ಲ ಪ್ರಯತ್ನಗಳು ಕೂಡ ಈಗ ಸಫಲ ಆಗಿದೆ. ಒಬ್ಬೊಬ್ಬರೇ ನಾಯಕರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಮಾಧುಸ್ವಾಮಿಯವರು ಕೂಡ ಭೇಟಿ ಕೊಟ್ಟು ಬೇರೆ ಬೇರೆ ಜೊತೆಗೆ ಮಾತಾಡ್ತಿದ್ದಾರೆ. JDS ನಾಯಕ ಕಲ್ಲೇಶ್ ಮನೆಗೆ ಹೋಗಿ ಮಾತುಕತೆ ಮಾಡಿದರು. ಈಗ ಮೈತ್ರಿ ಅಭ್ಯರ್ಥಿ ಮೈತ್ರಿ ಅಭ್ಯರ್ಥಿನೇ,
ಚೇತನ್ 60 ಬಂಡೂರು ಕುರಿಗಳಿಂದ 6 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು JDS ಆಗಿರಲಿ, ಅದು BJP ಆಗಿರಲಿ. ಕಲ್ಲೇಶ್ ರಾಜ್ಯ ಉಪ್ಪಾರ ಸಮುದಾಯದ ಉಪಾಧ್ಯಕ್ಷರು, ಅವ್ರ ಹತ್ರ ಹೋಗಿ ಮಾತುಕತೆ ಮಾಡಿದ್ದಾರೆ. ಅಂದರೆ ಎಲ್ಲರನ್ನೂ ಕೂಡ ಮನವೊಲಿಸುವಂಥ ಪ್ರಯತ್ನಗಳಾಗ್ತಾ ಇದೆ. ಅಂತೂ ಈ ಮುಖಾಂತರ ಸೋಮಣ್ಣವರ ಪರವಾಗಿ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಕಲ್ಲೇಶ್ ಅವ್ರನ್ನ ಮನವೊಲಿಸಿದ್ದಾರೆ ಮಾಧುಸ್ವಾಮಿ. ಕಲ್ಲೇಶ್ ರಾಜೀನಾಮೆ ಕೊಟ್ಬಿಟ್ಟಿದ್ರು.
ಟೈಮಲ್ಲಿ ಯಾಕಪ್ಪ ಬೇರೆ ಆಲೋಚನೆ ಮಾಡ್ತೀರಾ ಅಂತ.
ಈಗ ಅವ್ರನ್ನೂ ಕೂಡ ಮನವೊಲಿಸಿ ನೀವು ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ.
ಅಷ್ಟೇ ಅಂತ ಹೇಳಿ. ಬರೋಣ.
ಇನ್ನು ಇದೆಲ್ಲದರ ನಡುವೆ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಖರ್ಗೆ ಅವರ ಸ್ಥಿತಿ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಖರ್ಗೆ ಚುನಾವಣಾ ಕಣದಿಂದ ಓಡಿ ಹೋಗಿರುವಂಥವರು. ಇನ್ನು ರಾಜ್ಯದ CM ಪುತ್ರ MP ಚುನಾವಣೆಗೆ ನಿಂತಿಲ್ಲ. ಚುನಾವಣೆಗೂ ಮುನ್ನ ಕಾಂಗ್ರೆಸ್ ಸೋಲು ಒಪ್ಕೊಂಡಿದೆ. ಕಾಂಗ್ರೆಸ್ಸಿನ ಸ್ಥಿತಿ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ ನಾಯಕರುಗಳಿಗೆ. ಕಲಬುರಗಿಯಲ್ಲೇ ನಿಂತು ರಾಧಾ ಮೋಹನ್ ದಾಸ್ ಈ ಹೇಳಿಕೆ ಕೊಟ್ಟಿದ್ದಾರೆ.
जिस पार्टी का राष्ट्रीय अध्यक्ष ही चुनाव लड़ने से भागता हो, जिस पार्टी का मुख्यमंत्री ही अपने लड़के को चुनाव लड़ाने से डराता हो, जिस सरकार के कोई भी मंत्री चुनाव लड़ने से मना करते हों और मजबूरी में जबरदस्ती उनको अपने बच्चों को चुनाव लड़ाना पड़ता हो, यह सारी स्थिति बताती है कि कर्नाटक का लोकसभा का चुनाव शुरू होने के पहले ही खत्म हो चुका है। माननीय सिद्धारमैया जी, माननीय DK Shivakumar जी और मल्लिकार्जुन खड़गे जी, इन सबको बखूबी यह मालूम है कि 4 जून को उनका हाथ पूरी तरह खाली रहेगा।